Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆತ್ಮಹತ್ಯೆಗೆ ಯತ್ನಿಸಿದ್ದ ಯುವತಿ ಅದೃಷ್ಟವಶಾತ್ ಬಚಾವಾಗಿದ್ದಾಳೆ. ಬೆಂಗಳೂರು ಮೂಲದ 19 ವರ್ಷದ ಯುವತಿಯನ್ನ ರಕ್ಷಿಸಲಾಗಿದೆ. ಕಾವೇರಿ ನದಿಗೆ ಹಾರಿ ಯುವತಿ ಆತ್ಮಹತ್ಯೆಗೆ ಯತ್ನವನ್ನ ಪಟ್ಟಿದ್ಲು. ಶ್ರೀರಂಗಪಟ್ಟಣದ ಮಹದೇವಪುರ ಗ್ರಾಮದ ಬಳಿ ಘಟನೆ ನಡೆದಿತ್ತು. ನಿನ್ನೆ ಸಂಜೆ ವೇಳೆ ನದಿಗೆ ಹಾರಿದ್ದ ಬೆಂಗಳೂರಿನ ಯುವತಿ. ಕಾವೇರಿ ನದಿಯಲ್ಲಿ ಯುವತಿ ಕೊಚ್ಚಿ ಹೋಗ್ತಾ ಇದ್ಲು. ಆದರೆ ಅದೃಷ್ಟವಶಾತ್ ಆಕೆ ಬಚಾವಾಗಿದ್ದಾಳೆ. 19 ವರ್ಷದ ಯುವತಿ ಆತ್ಮಹತ್ಯೆಗೆ ಯತ್ನವನ್ನ ಪಟ್ಟಿದ್ದಾಳೆ ಅನ್ನೋದು ಗೊತ್ತಾಗಿದೆ. ನಿನ್ನೆ ಸಂಜೆ ಆಗಿರುವಂತಹ ಘಟನೆ ಇದು. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಆಕೆ ನದಿಯ ನಡುವೆ ಸಿಲುಕಿಕೊಂಡಿದ್ದಾಳೆ ಅಂತ ಹೇಳಿ. ಆತ್ಮಹತ್ಯೆಗೆ ಯತ್ನಿಸಿದ್ದ ಯುವತಿ ಪರದಾಡಿದ್ದಾಳೆ. ರಾತ್ರಿ ಇಡೀ ನಡುಗಡ್ಡೆಯಲ್ಲೇ ಸಿಲುಕಿದ್ದ ಯುವತಿ ಇವತ್ತು ಬೆಳಿಗ್ಗೆ ಯುವತಿಯನ್ನ ಸ್ಥಳೀಯರು ನೋಡಿದ್ದಾರೆ. ನದಿ ಮಧ್ಯೆ ಸಿಲುಕಿ ಸಹಾಯಕ್ಕೋಸ್ಕರ ಅಂಗಲಾಚ್ತಾ ಇದ್ಲು. ಆಕೆಯ ಕಿರುಚಾಟವನ್ನ ಕೇಳಿ ಸ್ಥಳೀಯರು ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ನಂತರದಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕಾಗಮಿಸ್ತಾರೆ. ಪೊಲೀಸರು ಕೂಡ ಬರ್ತಾರೆ. ಆತ್ಮಹತ್ಯೆಗೆ ಯತ್ನಿಸಿದ್ದ ಯುವತಿಯನ್ನ ಸಿಬ್ಬಂದಿ ರಕ್ಷಿಸಿದ್ದಾರೆ. ಸ್ಥಳೀಯ ಆಸ್ಪತ್ರೆಯಲ್ಲಿ 19 ವರ್ಷದ ಯುವತಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಅರಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಪ್ರಕರಣ. ಆತ್ಮಹತ್ಯೆಗೆ ಯತ್ನ ಪಟ್ಟಿದ್ಲು, ನದಿಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ಕೊಂಡಿದ್ಲು. ಆದ್ರೆ ಏಕಾಏಕಿ ಏನಾಯಿತು ಏನು ಗೊತ್ತಿಲ್ಲ, ಆಕೆ ನಡುಗಡ್ಡೆಯಲ್ಲಿ ಸಿಲುಕಿದ್ದಾಳೆ. ನದಿಗೆ ಹಾರಿದ್ದಾಳೆ. ಅದಾದ್ಮೇಲೆ ಆಕೆ ನಡುಗಡ್ಡೆಯಲ್ಲಿ ಸಿಲುಕಿದ್ದ, ಬದುಕಬೇಕು ಅನ್ನೋ ಆಸೆ ಮತ್ತೆ ಚಿಗುರುತ್ತಾ ಅವಳಲ್ಲಿ, ಏನೋ ಗೊತ್ತಿಲ್ಲ. ಇದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಗೊತ್ತಾಗಬೇಕಿದೆ. ಆದ್ರೆ ಆಕೆಯನ್ನ ಈಗ ರಕ್ಷಿಸಿ ಆಸ್ಪತ್ರೆಗೂ ಕೂಡ ದಾಖಲಿಸಿದ್ದಾರೆ. ಆಕೆ ಔಟ್ ಆಫ್ ಡೇಂಜರ್. ಗಮನಿಸ್ತಾ ಇದ್ದೀರಿ ದೃಶ್ಯಾವಳಿಯಲ್ಲಿ ನಡುಗಡ್ಡೆಯಲ್ಲಿ ಸಿಲುಕಿರುವಂತಹ ಯುವತಿ ಹೇಗೆ ಪರದಾಡ್ತಿದ್ದಾಳೆ ಅಂತ ಹೇಳಿ. ಇನ್ನು ಆಕೆಯನ್ನ ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇದ್ರ ಬಗ್ಗೆ ಪೊಲೀಸರು ಕೂಡ ವಿಚಾರಣೆಯನ್ನ ಮಾಡ್ತಾರೆ. ಯಾವ ಕಾರಣಕ್ಕೋಸ್ಕರ ಆಕೆ ಇಲ್ಲಿ ಬಂದಿದ್ಲು, ಆಕೆ ಮೂಲತಃ ಎಲ್ಲಿ ಅವಳು, ಜೊತೆಗೆ ಆತ್ಮಹತ್ಯೆಗೆ ಯತ್ನವನ್ನ ಪಟ್ಟಿದ್ದು ಯಾಕೆ, ಆ ನಂತರದಲ್ಲಿ ಏನಾಯ್ತು, ಇದೆಲ್ಲದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕಲಿದ್ದಾರೆ. ಸದ್ಯಕ್ಕೆ ಆಕೆ ಚೇತರಿಸ್ಕೊಳ್ಬೇಕಿದೆ. ಒಂದು ಆತ್ಮಹತ್ಯೆಗೆ ಯತ್ನವನ್ನ ಪಟ್ಟಿದ್ಲು, ಅಲ್ಲಿಗೆ ಆಕೆಗೆ ಏನೋ ಸಮಸ್ಯೆ ಇದೆ ಅನ್ನೋದು ಕೂಡ ಗೊತ್ತಿದೆ. ಅದರ ಜೊತೆ ಜೊತೆಗೆ ನಡುಗಡ್ಡೆಯಲ್ಲೇ ಸಿಲುಕಿ ಸಾಕಷ್ಟು ಗಂಟೆಗಳ ಕಾಲ ಆಕೆ ಒದ್ದಾಡಿದ್ಲು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿಲೀಪ್. ದಿಲೀಪ್, ಈ ಯುವತಿ ಮೂಲತಃ ಎಲ್ಲಿಯವಳು, ಯಾವ ಕಾರಣಕ್ಕೋಸ್ಕರ ಆತ್ಮಹತ್ಯೆಗೆ ಯತ್ನವನ್ನ ಪಟ್ಟಿದ್ಲು, ಅದಾದ್ಮೇಲೆ ಆಕೆ ನಡುಗಡ್ಡೆಯಲ್ಲಿ ಸಿಲುಕಿದ್ದು ಹೇಗೆ, ಏನಾಯ್ತು ಅಂತ ಈ ಪ್ರಕರಣ ಏನಿದು ಸಂಪೂರ್ಣ ವಿವರಣೆಯನ್ನ ನೋಡೋದಾದ್ರೆ ದಿಲೀಪ್.
ಮಧುಶ್ರೀ, ಈ ಯುವತಿ ಬೆಂಗಳೂರು ಮೂಲದವಳು ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂತದ್ದು. ಆಕೆ ನಿನ್ನೆ ಸಂಜೆ 7 ಗಂಟೆ ಸಂದರ್ಭದಲ್ಲಿ ಆಕೆ ನದಿಗೆ ಬಿದ್ದು ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾಳೆ. ಆ ಸಂದರ್ಭದಲ್ಲಿ ನದಿಗೆ ಬಿದ್ದು ಸುಮಾರು 5 ಕಿಲೋಮೀಟರ್ನಷ್ಟು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾಳೆ. ಆದ್ರೆ ಅಲ್ಲೇ ಸಿಕ್ಕಂತ ನಡುಗಡ್ಡೆಯಲ್ಲಿ ಸಿಲುಕಿಕೊಂಡು ಆಕೆ ಒದ್ದಾಡ್ತಾ ಇದ್ದಾಳೆ. ಬೆಳಿಗ್ಗೆ ಅಲ್ಲೇ ಹೋದಂತ ಸ್ಥಳೀಯರು ಆಕೆಯನ್ನ ಗುರುತು ಮಾಡಿದ್ದಾರೆ. ಜೊತೆಗೆ ಆಕೆ ಕಿರ್ಚಾಟವನ್ನ ನೋಡಿ ಸ್ಥಳೀಯ ಪೊಲೀಸರಿಗೆ ಮತ್ತೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಮಾಹಿತಿಯನ್ನ ರವಾನೆ ಮಾಡಿದೆ. ಮಾಹಿತಿಯನ್ನು ರವಾನೆ ಮಾಡಿದ ತಕ್ಷಣ ಅವರು ಬಂದು ಸ್ಥಳಕ್ಕೆ ಬಂದು ಆಕೆಯನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡಿರುವಂತದ್ದು. ಆಕೆ ಬೆಂಗಳೂರಿನ ಮೂಲದವಳು ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂತದ್ದು. ಆಕೆ ಮನೆಯಲ್ಲಿ ಗಲಾಟೆ ಮಾಡಿಕೊಂಡು ಆಕೆ ಆತ್ಮಹತ್ಯೆ ಮಾಡ್ಲಿಕ್ಕೆ ನಿಟ್ಟಿನಲ್ಲಿ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದಾಳೆ. ಶ್ರೀರಂಗಪಟ್ಟಣಕ್ಕೆ ಬಂದಂತ ಸಂದರ್ಭದಲ್ಲಿ ಆಕೆ ನಿಮಿಷಾಂಬ ದೇವಾಲಯದ ಬಳಿ ಇರುವಂತಹ ಸೇತುವೆ ಮೇಲಿಂದ ನದಿಗೆ ಹಾರಿದ್ದಾಳೆ. ನದಿಗೆ ಹಾರಿ ಆತ್ಮಹತ್ಯೆ ಯತ್ನ ಮಾಡಿದ್ದಾಳೆ. ಆದ್ರೆ ಅದೃಷ್ಟವಶಾತ್ ಆಕೆ ಬಚಾವಾಗಿರುವಂತದ್ದು. ಸದ್ಯಕ್ಕೆ ಯಾಕಾಗಿ ಇಲ್ಲಿಗೆ ಬಂದಿದ್ಲು ಮತ್ತೆ ಯಾರ ಜೊತೆ ಬಂದಿದ್ಲು ಅನ್ನುವಂಥದ್ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ. ಸದ್ಯಕ್ಕೆ ಪೊಲೀಸರು ಆಕೆಯನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಆಕೆಯ ಚಿಕಿತ್ಸೆಯನ್ನು ಕೊಡಿಸುವಂತ ಕೆಲಸದಲ್ಲಿ ನಿರತರಾಗಿರುವಂತದ್ದು. ಮಧುಶ್ರೀ.
ಧನ್ಯವಾದ ದಿಲೀಪ್ ತಮ್ಮ ಮಾಹಿತಿಗಾಗಿ.